ಯಾರು ಇಷ್ಟ ಸರ್, ಯಾರು ಕಷ್ಟ ಅನ್ಸುತ್ತೆ ನಿಮಗೆ?
ಹೇಳ್ತಾ ಇದ್ದೆ. ಕಷ್ಟ
ಯಾರು ಫೇಕ್ ಕ್ಯಾಮ್ರಾ ಮುಂದೆ?
ಕ್ಯಾಮ್ರಾ ಮುಂದೆ ಧನ್ ಧನು, ಧ್ರುವ, ಅಭಿಷೇಕ್ ಅವರು ಸುಮ್ಮನೆ ಒಳ್ಳೆಯವ್ರ ಥರ ಇದು ಮಾಡ್ಕೊಳ್ತಾ ಇದ್ದಾರೆ, ಆದರೆ ಒಳಗೆಲ್ಲ ಮನೆ ಹಾಳು ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಒಂದು ಆಗ್ಬಿಟ್ಟು ಇವರು ಧ್ರುವ ಬಂದು ಮಿಸ್ಟರ್ ಪರ್ಫೆಕ್ಟ್ ಥರ, ನಾನೇ ಕಿಲಾಡಿ, ನಾನೇ ಎಲ್ಲ ಗೊತ್ತು ಎಲ್ಲ ಅಂತಾರೆ, ಅವರೇ ಕೆಲಸ ಮಾಡಲ್ಲ.
ಹ್ಮ್
ಎಲ್ಲರಿಗೂ ಏಯ್ ಅದ್ಯಾಕೆ ಮಾಡಿಲ್ಲ, ಇದ್ಯಾಕೆ ಮಾಡಿಲ್ಲ ಅಂತಾರೆ, ಇವರೇ ಮಾಡಲ್ಲ.
ಹ್ಮ್
ಆದರೆ ಬರೀ ಬಿಲ್ಡಪ್ ಬಿಲ್ಡಪ್ ಥರ ಮಾಡ್ತಾರೆ.
ಹ್ಮ್
ಧನು ಬಂದು ಅಹಂಕಾರ, ದುಹ ದುರಹಂಕಾರ.
ಹ್ಮ್
ಅಂದರೆ ನಾನು ಆರು ವರ್ಷದ ಸೀರಿಯಲ್ ಹೀರೋ, ನಾನು ಯಾಕೆ ಅವ್ರ ಹತ್ರ ಹೋಗ್ಬೇಕು, ಅವರೇ ನನ್ನ ಹತ್ರಕ್ಕೆ ಬರಬೇಕು, ಈ ಕ್ಯಾರೆಕ್ಟರ್ ನನಗೆ ಅದು ಇಷ್ಟ ಆಗಲ್ಲ.
ಹ್ಮ್
ನಾವು ವರ್ಲ್ಡ್ ಲೆವೆಲಲ್ಲಿ ಫೇಮಸ್ಸು, ಅವ್ರು ಬರೀ ಕರ್ನಾಟಕ ಲೆವೆಲಲ್ಲಿ ಫೇಮಸ್ಸು.
ಹ್ಮ್
ನಾನು ಅವ್ರದ್ದು ಚಪ್ಪಲಿ ತೊಳಿಬೇಕಾ, ನನಗೆ ಅವ್ರು ಕಂಡ್ರೆ ಆಗಲ್ಲ. ಯಾಕಂದರೆ ಡೇ ಒನ್ನೇ ನನಗೆ ನಾಯಿ ಸತೀಸ ಅಂತ ರೇಗ್ಸಿದ್ರು, ಕಿಂಡಲ್ಲಾಗಿ ಮಾತಾಡಿದ್ರು.
ಹ್ಮ್ ಹ್ಮ್
ನನಗೆ ಡೇ ಒನ್ನಿಂದ ಅವ್ರ ಬಿಹೇವ್ ಇಷ್ಟ ಆಗಿಲ್ಲ.
ಹ್ಮ್
ಒಂಥರ ಚೀಪ್ ಚೀಪಾಗಿ ನಾನು ಏನಾರ ಮಾತಾಡಿದ್ರೆ ಕಿಂಡಲ್ ಮಾತಾಡೋದು, ಅಲ್ಲಲ್ಲೇ ರೇಗ್ಸೋದು, ನನ್ನ ಕೇವಲ ಮಾಡೋದು, ಏನಾರ ಹೇಳ್ತಾ ಇದ್ರೆ ಎಲ್ಲೋ ನೋಡೋದು, ತಲೆ ಬಗ್ಗಿಸ್ಕೊಳ್ಳೋದು, ಅಯ್ಯೋ ಅನ್ನೋದು, ಒಂಥರ ಕೆಟ್ಟ ಬಿಹೇವ್.
ಹ್ಮ್
ಅದು ಕಲ್ಚರ್ ಅಲ್ಲ, ಕಲ್ಚರ್ ಅಪ್ಪ ಅಮ್ಮ ಸಾಕಿರೋ ಬುದ್ಧಿ ಅಲ್ಲ ಅದು.
ಹ್ಮ್
ಅರ್ಥ ಆಯ್ತಾ? ಅಪ್ಪ ಅಮ್ಮ ಯಾರೇ ಆಗಲಿ ತಗ್ಗಿ ಬಗ್ಗಿ ನಡಿಬೇಕು, ಅವ್ರಿಗೆ ಹೊಂದ್ಕೊಳಕ್ಕೆ ಟ್ರೈ ಮಾಡಬೇಕು ಆ ಥರ. ಅದು ಬಿಟ್ಬಿಟ್ಟು ಆ್ಯಟಿಟ್ಯೂಡು ಬೇಕಾದ್ರೆ ಅವರೇ ಬರಲಿ, ಆ ಬಿಹೇವ್ ಮಾಡಬಾರ್ದು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಅವ್ರ ದುಶ್ಮನ್ ಆಗಿದ್ರು ಅವ್ರದ್ದು ಬಟ್ಟೆ ಹೊಕ್ಕೊಡ್ಬೇಕಾ, ಅವ್ರು ಪಾಲಿಷ್ ಮಾಡಬೇಕಾ, ಅದು ನನ್ನ ಕರ್ ನಂದು ಬುದ್ಧಿ. ಆ ಥರ ಕಲ್ಚರ್ ಕಲಿಬೇಕು, ಇದು ಮನುಷ್ಯತ್ವ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆಮೇಲೆ ಏನಾರ ಒಂದು ಇದ್ದರೆ ನಂಬಂಗಿದ್ರೆ ನಂಬಬೇಕು, ಬಿಟ್ಟರೆ ಬಿಡಬೇಕು. ಆದರೆ ಅದನ್ನು ಕಿಂಡಲ್ಲಾಗಿ ಕೇವಲವಾಗಿ ಮಾತಾಡಬಾರ್ದು, ತಿಳ್ಕೊಳ್ಳದೆ.
ಹ್ಮ್
ಆದರೆ ಅವನು ಆಚೆನೇ ನನಗೆ ಫ್ರೆಂಡು, ಒಂದು ಎರಡು ಮೂರು ಸಲ ಸಿಕ್ಕಿದ್ದಾನೆ, ನನ್ನ ಬಗ್ಗೆ ಎ ಟು ಸೆಟ್ ಗೊತ್ತಿದ್ದು ಅವನು ಮನೇಲಿ ಎಲ್ಲರಿಗೂ ಅದು ಫೇಕು ಫೇಕು ಥರ ಬಿಹೇವ್ ಮಾಡಿ ಕ್ರಿಯೇಟ್ ಮಾಡಿದ್ದೆ ಧನು, ಆಮೇಲೆ ಅಭಿಷೇಕ್.
ಹ್ಮ್ ಓಕೆ, Chandraprabha ಅವ್ರ ಬಗ್ಗೆ ಏನು ಹೇಳ್ತೀರಾ?
Chandraprabha ಅವ್ರು ಕಂಡ್ರೆ ನನಗೆ ತುಂಬ ಇಷ್ಟ.
ಹ್ಮ್
ನಾನು ಅವರು ಜಗಳನೇ ಆಡಿಲ್ಲ, ನಾವು ಅವರು ಅಷ್ಟು ಹೊಂದ್ಕೊಂಡಿದ್ದೀವಿ, ಲಾಸ್ಟ್ ಡೇವರೆಗೂ ಜಗಳ ಆಡಿಲ್ಲ, ಅಷ್ಟು ಅಟ್ಯಾಚ್ಮೆಂಟು.
ಹ್ಮ್ ಹ್ಮ್
ಆದರೆ ಪ್ಲ್ಯಾಂಡಾಗಿ ಸರ್ ನಿಮ್ಮದು ಕಾಸ್ಮೆಟಿಕ್ ಇದರಿಂದನೇ ಒಂದು ಕಂಟೆಂಟ್ ಇದಾಗುತ್ತೆ, ನೀವು ಅಲ್ಲಿಂದ ಎತ್ತಬೇಡಿ, ನಾನು ಸುಮ್ಮನೆ ತಲೆ ಚಚ್ಕೊಳ್ಳೋ ಥರ ಮಾಡ್ತೀನಿ, ತಲೆ ಕೆರ್ಕೊಳ್ಳೋ ಥರ ಮಾಡ್ತೀನಿ, ಇರಿಟೇಷನ್ ಆದಂಗೆ ಮಾಡ್ತೀನಿ, ಅದೇ ಒಂದು ಕಂಟೆಂಟ್ ಆಗುತ್ತೆ ಅಂದ್ಬಿಟ್ಟು ಡೇ ಒನ್ನಿಂದನೂ ಹೇಳ್ಕೊಟ್ರು ನನಗೆ.
ಹ್ಮ್ ಹ್ಮ್
ಆದರೆ ಅದೇ ನನಗೆ ಉಳುಕ್ ಮಾಡ್ತಾರೆ ಅಂತ ಅದು ಗೊತ್ತಿರಲಿಲ್ಲ. ಅಂದರೆ ಅವ್ರ ಮನಸ್ಸಲ್ಲಿ ಇದ್ದಿದ್ದು ಬೇರೆ, ನಾನು ಅಂದ್ಕೊಂಡಿದ್ದು ಬೇರೆ.
ಹ್ಮ್
ನಾನು ಸಪೋರ್ಟ್ ಮಾಡಬೇಕು, ಜೋಡಿ ಇದೀವಲ್ಲ ಅಂದ್ಬಿಟ್ಟು ಅವ್ರಿಗೆ ಒಂದು ದಿನಕ್ಕೂ ಬೇಜಾರಾಗಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ನಾನು ಇಪ್ಪತ್ತು ನಿಮಿಷದ ಮೇಲೆ ಸ್ನಾನ ಮಾಡೇ ಇಲ್ಲ, ಎರಡೇ ಹಾಕಿದ ದಿವಸ ನಲ್ವತ್ತು ನಿಮಿಷದ ಮೇಲೆ ಸ್ನಾನ ಮಾಡೇ ಇಲ್ಲ.
ಹ್ಮ್ ಹ್ಮ್
ಇವ್ರು ಎರಡು ಅವರ್ ಎರಡು ಅವರ್ ಅಂತ ಅದನ್ನೇ ಇದು ಮಾಡಿ ನನ್ನ ಲಾಸ್ಟಲ್ಲಿ ವಿಲನ್ ಮಾಡಿಬಿಡ್ತಾರೆ, ಇಡೀ ಮನೆಗೆ ವಿಲನ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಗ್ಲಾಸ್ ಹೊಡೆದಾಕಿದ್ದನ್ನು ಹಿಂದಿನ ದಿನ ಹೋಟ್ಲಲ್ಲಿ ಎಲ್ಲೋ ಸ್ಟೇ ಆಗಿರ್ತೀವಲ್ಲ, ಅದೇನೋ ಪ್ರಾಬ್ಲಮ್ ಆಗಿ ಅವತ್ತು ಹೋಟ್ಲಲ್ಲಿ ಮೈಕಿರಲ್ಲ ಅಂತ ಅವತ್ತು ಪ್ಲ್ಯಾನ್ ಮಾಡ್ಕೊಳ್ತೀವಿ, ನಾಳೆ ಹೆಂಗೂ ಫುಲ್ ಇಂಡಿಯಾ ನ್ಯೂಸ್ ಆಗಿರುತ್ತೆ, ನಾಳೆ ಯಾಕೆ ಚಚ್ಚಿ ಬಿಸಾಕ್ಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಆದರೆ ಈ ಲೆವೆಲ್ಗೆ ಸ್ನಾನಕ್ಕೆ ಹೋದಾಗ ಓಡೋಗಿ ಹೊಡೆದಾಕಿ ಎಲ್ಲರನ್ನೂ ಕರ್ಕೊಬಂದು ಜಗಳಕ್ಕೆ ಕರ್ಕೊಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್
ಅದನ್ನೂ ಡ್ರಾಮಾನೇ. ಅದು ನನ್ನ ಎಲ್ಲ ಫೈಟ್ ಆದಾಗ ಎಲ್ಲ ನನ್ನ ವಿಲನ್ ಥರ ನೋಡ್ತಾರೆ. ಆವಾಗ ನನಗೆ ನಿಜ ಹೇಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಕಣ್ಣು ಕಣ್ಣು ನೋಡ್ಕೊಂಡು ನಕ್ಕೊಂಡು ಹೇಳ್ತೀನಿ, ಸರ್ ಎಲ್ಲ ನಾವು ಪ್ರೀ ಪ್ಲ್ಯಾಂಡು, ಯಾಕೆ ಹಿಂಗೆ ಸಿಟ್ಟಾಗಿ ನನ್ನ ಮೇಲೆ ಬರ್ತಾಯಿದ್ದೀರಾ ಅಂತ ಅದನ್ನು ಕೂಲ್ ಮಾಡೋಕ್ಕೆ ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದರೆ ಜನ ನಂಬಲ್ಲ, ಕಣ್ಣೀರು ಸುಳ್ಳು ಬರುತ್ತಾ ಅಂತ. Chandraprabha ಅವ್ರಿಗೆ ಹಿಂಗಂದರೆ ಕಣ್ಣೀರು ಬರ್ಸ್ಬೋದು, ಏನೂ ಇಲ್ಲದೇ ಸುಮ್ಮನೆ ಹಿಂಗಂದರೆ ಸಾಕು ಕಣ್ಣೀರು ತೋರಿಸು ಅಂದರೆ ಕಣ್ಣೀರು ಬರ್ಸ್ಕೊಳ್ತಾರೆ. ಆ ಕೆಪಾಸಿಟಿ ಅವ್ರಿಗಿದೆ.
ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳೋ ಕೆಪಾಸಿಟಿ ಇದೆ. ಆದರೆ ನಮಗೆ ಏನು ಹೊಡೀರಿ ಬಡೀರಿ ಏನು ಮಾಡಿದ್ರು ಕಣ್ಣೀರು ಬರಲ್ಲ, ಯಾಕಂದ್ರೆ ನಮಗೆ ಡ್ರಾಮಾ ಆಡೋಕ್ಕೆ ಬರಲ್ಲ.
ಓಕೆ.